ಇದೇ ಶ್ರೀಶೈಲದ ಪುಣ್ಯಕ್ಷೇತ್ರದ ಪಕ್ಕದಲ್ಲಿರುವಂತಹ ಸಿದ್ದರಾಮಪ್ಪ ಕೊಳನು ನೋಡಲು ನೋಡಲು ಎಷ್ಟೊಂದು ಸುಂದರವಾಗಿರುತ್ತೆ. ಈ ಸಿದ್ದರಾಮಪ್ಪ ಕೊಳನಲ್ಲಿ ಪ್ರತಿಯೊಬ್ಬರು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು.
ನೀರು ಮಾತ್ರ ಸಹಜವಾಗಿ ಮಳೆ ಬಂದ್ರೂ ಬರ್ದಿದ್ರು ಇಪ್ಪತ್ನಾಲ್ಕು ಗಂಟೆನೂ ಇಲ್ಲಿ ನೀರು ಮಾತ್ರ ಕಮ್ಮಿ ಆಗಕ್ಕೆ ಸಾಧ್ಯವೇ ಇಲ್ಲ. ಸಾಕ್ಷಾತ್ವಾಗಿ ಪ್ರತ್ಯಕ್ಷ ಶಿವನಿದಾನೆ ಇಲ್ಲಿ.
ನಾವು ಈಗ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಪ್ರಧಾನ ದೇವಾಲಯಕ್ಕೆ ತುಂಬ ಸಮೀಪವೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿರುವಂತಹ ಸಿದ್ದಿರಾಮಪ್ಪ ಕೊಲನು ಎನ್ನುವ ಸುಂದರವಾದ ಜಲಪಾತವನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಗಂಗಾ ಭವಾನಿ ಸ್ನಾನದ ಘಾಟ್ ಪಕ್ಕದಲ್ಲೇ ಇರುವಂತಹ ಈ ಮೆಟ್ಲನ್ನು ಇಳಿದು ನಾವು ಆ ಒಂದು ಸುಂದರವಾದ ಪ್ರದೇಶಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ನಡೆದ ಕೆಲ ಕತೆಗಳ ಪ್ರಕಾರ ಹನ್ನೆರಡನೇ ಶತಮಾನದಲ್ಲಿ ಮಹಾರಾಷ್ಟ್ರದ ಸೋಲಾಪುರ ಎನ್ನುವ ಗ್ರಾಮದಿಂದ ಒಂದು ಆರು ವರ್ಷದ ಸಿದ್ದಿರಾಮಪ್ಪ ಎನ್ನುವ ಬಾಲಕ ಶ್ರೀಶೈಲಕ್ಕೆ ಪಾದಯಾತ್ರೆಯಾಗಿ ಬರುತ್ತಿದ್ದಂತಹ ಭಕ್ತರ ಜೊತೆ ಸ್ವಾಮಿಯನ್ನು ನೋಡಲು ಬರ್ತಾನೆ. ಆ್ಯಕ್ಚುಲಿ ಆ ಒಂದು ಹುಡುಗ ಇಲ್ಲಿ ಸ್ವಾಮಿಯ ದರ್ಶನ ಸಿಗೋದ ಒಂದು ಕಾರಣಕ್ಕಾಗಿ ಇಲ್ಲಿ ಸಮೀಪವೇ ಇರುವಂತಹ ಒಂದು ಜಲಪಾತದಿಂದ ಕೆಳಗೆ ಜಿಗಿದು ಸಾಯಬೇಕು ಅನ್ನುವಂಥ ಇದಕ್ಕೆ ಹೋಗ್ತಾನೆ. ಆಗ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯು ಅವನ ಒಂದು ಕೈಯನ್ನು ಹಿಡಿದು ಕಾಪಾಡಿ ಇಲ್ಲಿ ಅವ ಆ ಹುಡುಗನಿಗೆ ದರ್ಶನ ಕೊಟ್ಟಿದ್ದಾನೆ ಅಂತ ಇಲ್ಲಿನ ಸ್ಥಳ ಪುರಾಣ ವೀಕ್ಷಕರೇ.
ವೀಕ್ಷಕರೇ, ಈಗ ನಾವು ಶ್ರೀಶೈಲ ಪುಣ್ಯಕ್ಷೇತ್ರದಲ್ಲಿ ಪ್ರಧಾನ ದೇವಾಲಯಕ್ಕೆ ಸಮೀಪವೇ ಇರುವಂತಹ ಸಿದ್ದರಾಮಪ್ಪ ಲೋಯ, ಸಿದ್ದರಾಮಪ್ಪ ಕೊಲನು ಎನ್ನುವ ಒಂದು ಚಾರಿತ್ರಾತ್ಮಕ ಪ್ಲೇಸ್ಗೆ ಬಂದಿದ್ದೇವೆ. ಇದೊಂದು ವಾಟರ್ ಫಾಲ್ಸ್ ಅಂತ ಕೂಡ ಹೇಳ್ಬೋದು. ನೋಡಿ ಬ್ಯಾಕ್ ಸೈಡು ಇನ್ನು ಕೆಳಗಡೆಗೆ ಇಳಿಬೇಕು. ಇಲ್ಲಿ ಆ್ಯಕ್ಚುಲಿ ಸಿದ್ದರಾಮಪ್ಪ ಎನ್ನುವ ಒಬ್ಬ ಶಿವಭಕ್ತನಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯು ದರ್ಶನ ಕೊಟ್ಟಂತಹ ಸ್ಥಳ ಅಂತ ಹೇಳ್ತಾರೆ ಸ್ಥಳ ಪುರಾಣದ ಪ್ರಕಾರ. ನಾವಿನ್ನ ಅಲ್ಲಿ ಕೆಳಗಡೆಗೆ ಇಳಿಬೇಕು, ಬನ್ನಿ ಹೋಗುವ. ಈ ಕಾಡಿನ ಪ್ರದೇಶದಲ್ಲಿ ಈ ರೀತಿ ಇರೋದು, ಅದು ನಮಗೆ ಶ್ರೀಶೈಲ ಪ್ರಧಾನ ದೇವಾಲಯಕ್ಕೆ ಹತ್ತಿರದಲ್ಲೇ ಇದೆ. ನಾವಿನ್ನ ಕೆಳಗಡೆ ಇನ್ನೂ ಒಂದು ನೂರು ಮೆಟ್ಲು ಇಳಿಬೇಕು ಅಂತ ಹೇಳ್ತಿದ್ದಾರೆ ಬಂದವರು. ಇಲ್ಲಿ ನಾವು ಹೋಗುವ ದಾರಿಯಲ್ಲಿ ಆ, ಶಿವನ ಸುಂದರವಾದ ಚಿತ್ರಕಲಾಕೃತಿಯನ್ನು ನಾವು ನೋಡ್ಬೋದು. ಸುಂದರವಾದ ಚಿತ್ರವನ್ನು ಬಿಡಿಸಿದ್ದಾರೆ. ಇದನ್ನ ಸಿದ್ದರಾಮಪ್ಪ ಕೊಲನು ಅಂತ ಕರೀತಾರೆ.
ನೀವ್ಯಾರಾದರೂ ಶ್ರೀಶೈಲಕ್ಕೆ ಬಂದರೆ ನೋಡಿ, ತುಂಬ ಸುಂದರವಾಗಿದೆ ಈ ಕಲ್ಲುಗಳು. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳ ಕೆಳಗಡೆ ನಮ್ಮ ಈ ಪ್ರಯಾಣ ತುಂಬ ಸಂತೋಷ ಅನಿಸುತ್ತೆ. ಇಲ್ಲಿ ನಮಗೆ ಹೋಗೋ ದಾರಿಯಲ್ಲೇ ನಾಗದೇವರುಗಳ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಂದ ನಿಜವಾಗ್ಲೂ ನಮಗೆ ಈ ಒಂದು ಸುಂದರವಾದ ಈ ನೋಟವನ್ನು ನೋಡ್ಬೋದು ನೀವು. ನೋಡಿ, ಅಲ್ಲಿಗೆ ಹೋಗ್ಬೇಕು ನಾವೀಗ. ಇಲ್ಲಿ ನಮಗೆ ಒಂದು ಬಂಡೆ ಕಲ್ಲುಗಳ ಮಧ್ಯದಲ್ಲಿ ಒಂದು ಚಿಕ್ಕ ದೇವಸ್ಥಾನ ಥರ ಮಾಡಿದ್ದಾರೆ. ಯಾರಾದರೂ ಶ್ರೀಶೈಲಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಸುಂದರವಾದ ಪ್ರದೇಶವನ್ನು ಮಾತ್ರ ನೋಡೋದು ಮಿಸ್ ಮಾಡಬೇಡಿ. ನಾವು ಹೋಗುವ ದಾರಿಯಲ್ಲಿ ನಮಗೆ ಸುಮಾರು ಕಡೆ ನೋಡಿ ಚಿಕ್ಕ ಚಿಕ್ಕ ದೇವಸ್ಥಾನಗಳ ಥರ ಮಾಡಿದ್ದಾರೆ. ಮತ್ತು ಅಲ್ಲಲ್ಲೂ ಪೇಂಟಿಂಗ್ಸ್ ಹಾಕಿದ್ದಾರೆ ದೇವ್ರದ್ದು. ಅದನ್ನು ನೋಡಿಕೊಂಡು ಮತ್ತೆ ಇಲ್ಲಿ ಪಕ್ಕದಲ್ಲಿ ತುಂಬ ಚೆನ್ನಾಗಿರುವಂತಹ ಹಚ್ಚ ಹಸಿರಿನ ವಾತಾವರಣದಲ್ಲಿ ನಮ್ಮ ಈ ಪ್ರಯಾಣ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು, ನಮಗೆ ಗಣಪತಿಯ ವಿಗ್ರಹವನ್ನು ಇಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಗುಹೆ ಥರ ಇದೆ, ಅಲ್ಲೆಲ್ಲ ಪೇಂಟಿಂಗ್ ಎಲ್ಲ ಮಾಡಿ ಚೆನ್ನಾಗಿಟ್ಟಿದ್ದಾರೆ. ಆ್ಯಕ್ಚುಲಿ ಈ ರೀತಿ ಬೇರೆ ಕಡೆಗೆ ದಾರಿ ಇದೆ, ಆದರೆ ಇಲ್ಲಿ ಮೆಟ್ಲಿದೆ, ಈ ಕಡೆ ಹೋಗಬೇಕು ಅಂತ. ಅಲ್ಲಿ ನಾವು ವಾಟರ್ ಫಾಲ್ಸ್ಗೆ ಈ ಕಡೆ ಹೋಗಬೇಕು. ಇಲ್ಲಿ ಬರುವಂತಹ ನೀರು ಇಲ್ಲಿ ಹರಿದು ಕೃಷ್ಣಾ ನದಿ ಅಂದರೆ ಪಾತಾಳ ಗಂಗೆಗೆ ಸೇರುತ್ತೆ. ಇದು ಇನ್ನೊಂದೇನೆಂದರೆ ಚಿಕ್ಕದಾಗಿ ಒಂದು ಟ್ರೆಕ್ಕಿಂಗ್ ಅಂತ ಕೂಡ ಅನ್ಬೋದು, ಅಷ್ಟು ಚೆನ್ನಾಗಿದೆ ಇಲ್ಲಿ.
ವೀಕ್ಷಕರೇ, ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ. ಇಲ್ಲಿಗೆ ದಯವಿಟ್ಟು ಯಾವುದೇ ರೀತಿಯಾಗಿ ರಾತ್ರಿ ಸಮಯದಲ್ಲಿ ಮಾತ್ರ ಹೋಗಬೇಡಿ. ಯಾಕಂದರೆ ಇದು ಪೂರ್ತಿಯಾಗಿ ಕಾಡಿನ ಪ್ರದೇಶ. ಇಲ್ಲಿ ಸುಮಾರು ಕಾಡು ಪ್ರಾಣಿಗಳು ಸಂಚಾರ ಇರುತ್ತದೆ. ಹಾಗಾಗಿ ದಯವಿಟ್ಟು ರಾತ್ರಿ ಸಮಯದಲ್ಲಿ ಯಾರೇ ಆಗಲಿ ಇಲ್ಲಿಗೆ ಹೋಗಬೇಡಿ.
ಇಲ್ಲಿ ಬಂಡೆಗಳ ಮೇಲೆಯಿಂದ ಕೂಡ ನಮಗೆ ನೀರು ಹರಿದು ಬರ್ತಾ ಇದೆ ಅಲ್ಲಲ್ಲಿ. ಇಲ್ಲಿ ಇಳಿಯುವಾಗ ಮಾತ್ರ ಸ್ವಲ್ಪ ಹುಷಾರಾಗಿ ಇಳಿಬೇಕು, ಯಾಕಂದ್ರೆ ನೀರು ಹರಿದು ಇಲ್ಲಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಮೆಟ್ಲು, ಸ್ಲಿಪ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ.
ನೋಡಿ, ಈ ನೀರು ಹರಿದು ಈ ಕಡೆ ಹೋಗುತ್ತೆ. ನೋಡ್ಬೋದು ಎಷ್ಟೊಂದು ಸುಂದರವಾಗಿದೆ ಇಲ್ಲಿ ಪ್ಲೇಸ್. ಇಲ್ಲಿಂದ ನೋಡೋಕ್ಕೆ ನಮ್ಮ ಶ್ರೀಶೈಲ ನಲ್ಲಮಲ ಕಾಡಿನಲ್ಲಿ ಅದು ನಮಗೆ ಪ್ರಧಾನ ದೇವಾಲಯಕ್ಕೆ ತುಂಬಾ ಹತ್ರನೇ ಇರುವಂತಹ ಈ ಸುಂದರವಾದ ಪ್ರದೇಶ. ಇಲ್ಲಿ ನೋಡ್ಬೋದು. ವಾವ್,
అదే మెయిన్ మిస్ అయింది కదా, మెయిన్ జలపాతం దగ్గర అదే ఉండాలి. మన కళ్ళలో ఎక్స్ప్రెషన్ కనపడదు.
ನೋಡಿ ಅಲ್ಲಿ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಕ್ಕೆ ದೃಶ್ಯ ಮಾತ್ರ. ಇದೇ ನಮಗೆ ಸಿದ್ದರಾಮಪ್ಪ ಕೊಲನು ಅಂತ ಹೇಳ್ತಾರೆ. ಮೇಲ್ಗಡೆಯಿಂದ ನೀರು ಹರಿದು ಬರ್ತಾ ಇದೆ ನೋಡಿ. ಇದೇ ಶ್ರೀಶೈಲದ ಪುಣ್ಯಕ್ಷೇತ್ರದ ಪಕ್ಕದಲ್ಲಿರುವಂತಹ ಸಿದ್ದರಾಮಪ್ಪ ಕೊಲನು ನೋಡ್ಬೋದು, ಎಷ್ಟೊಂದು ಸುಂದರವಾಗಿರುತ್ತೆ. ಈ ಸಿದ್ದರಾಮಪ್ಪ ಕೊಲನಲ್ಲಿ ಪ್ರತಿಯೊಬ್ಬರು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು.
ವೀಕ್ಷಕರೇ, ಇಲ್ಲಿಗೆ ಫ್ಯಾಮಿಲಿ ಜೊತೆ ಯಾರಾದರೂ ಬಂದರೆ ಚಿಕ್ಕ ಮಕ್ಕಳು ಇರೋರು ದಯವಿಟ್ಟು ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿರಿ. ಯಾಕಂದರೆ ನಿರಂತರವಾಗಿ ಇಲ್ಲಿ ನೀರು ಹರಿಯೋದ್ರಿಂದ ಇಲ್ಲಿ ಬಂಡೆ ಕಲ್ಲುಗಳೆಲ್ಲ ಜಾರೋ ರೀತಿ ಇರುತ್ತೆ, ಹುಷಾರಾಗಿರ್ಬೇಕಾಗುತ್ತೆ. ವೀಕ್ಷಕರೇ, ಆವಾಗಲೇ ನಾವು ಈ ದಾರಿಯನ್ನು ನೋಡಿದ್ವಲ್ವ, ಈ ದಾರಿಯಲ್ಲಿ ಹೋದರೆ ನಮಗೆ ಇಲ್ಲಿ ಒಂದು ಶ್ರೀಶೈಲ ಸ್ವಾಮೀಜಿ ಎನ್ನುವರ ಒಂದು ಆಶ್ರಮ ಸಿಗುತ್ತೆ. ಮತ್ತೆ ಇಲ್ಲಿ ಸಹಜವಾಗಿ ರೆಡಿಯಾಗಿರುವಂತಹ ಒಂದು ನೀರಿನ ಚಿಕ್ಕ ಕೊಳ ಇರುತ್ತೆ. ಅಲ್ಲಿನ ನೀರು ಕುಡಿದ್ರೆ ತುಂಬ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿದ್ರು.
ಇಲ್ಲಿ ಸಹಜವಾಗಿ ರೆಡಿಯಾಗಿರುವಂತಹ ಒಂದು ನೀರಿನ ಕೊಳ ಇದೆ. ಇಲ್ಲಿ ವಾಸವಿರುವಂತಹ ಸ್ವಾಮಿಗಳು ಇಲ್ಲಿ ನೀರನ್ನ ಬಳಸ್ತಾರೆ.
ಅದಕ್ಕೆ ತಾನೇ ತಾನೇ ಏರ್ಪಾಟಾಗಿದೆ. ಅಂದ್ರೆ ನಾವು ಬರಕ್ ಮುಂದೆ ಈ ತರ ಇತ್ತು. ನೀರ್ ಮಾತ್ರ ಸಹಜವಾಗಿ ಮಳೆ ಬಂದ್ರೂನು ಬರ್ದಿದ್ರು ಇಪ್ಪತ್ನಾಲ್ಕು ಗಂಟೆನೂ ಇಲ್ಲಿ ನೀರ್ ಮಾತ್ರ ಕಮ್ಮಿ ಆಗಕ್ಕೆ ಸಾಧ್ಯವೇ ಇಲ್ಲ. ಸಾಕ್ಷಾತ್ವಾಗಿ ಪ್ರತ್ಯಕ್ಷ ಶಿವನಿದಾನೆ ಇಲ್ಲಿ ತೋರಿಸಿ.
ಇಲ್ಲಿ ಒಂದು ಸ್ವಾಮೀಜಿಯವರ ಆಶ್ರಮ ಕೂಡ ಇದೆ. ಸಿದ್ದರಾಮಪ್ಪ ಕೊಲನು ಶ್ರೀಶೈಲ ದೇವಸ್ಥಾನ.
ಧ್ಯಾನ ಮಂದಿರ ಸ್ವಾಮಿಯವರದು.
ನೋಡಿದ್ರಲ್ಲ ವೀಕ್ಷಕರೇ, ಸಿದ್ದರಾಮಪ್ಪ ಕೊಲನು ಎನ್ನುವ ಸುಂದರವಾದ ಈ ಜಲಪಾತದ ವಿಡಿಯೋ. ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯಕ್ಕೆ ತುಂಬ ಹತ್ತಿರದಲ್ಲೇ ಇರುವಂತಹ ಈ ಒಂದು ಸುಂದರವಾದ ಪ್ರದೇಶವನ್ನು ಶ್ರೀಶೈಲಕ್ಕೆ ಬಂದಂತಹ ಪ್ರತಿಯೊಬ್ಬರೂ ನೋಡಬೇಕು ಎನ್ನುವ ಒಂದು ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡಲು ಮುಂದಾಗಿರೋದು ವೀಕ್ಷಕರೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ Guru Veerabhadreshwara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.